ಕಡಲೆ ಗಿಡ ಕೀಳಕ್ಕೆ ಎದ್ದೇಸ್ಕೆಲೆ ಬರ್ರಿ, ಬದುಕು ಚೆನ್ನಾಗಿ ಸಾಕ್ತವೆ, ನಾನೆಲ್ಲ ಊಟ ಕಾಪಿ ಎಲ್ಲ ತತ್ತೀನಿ ಬೆಳಗ್ಗೆಗೂ ಮಧ್ಯಾಹ್ನಕ್ಕೂ ಅಂತಂದೇಳಿ ಹೇಳ್ತಾರೆ ಹೊಲ್ದಾರು. ನಾವು ಎದ್ದೇಸ್ಕೆಲೆ ಬರ್ತೀವಿ, ಯಾತದು ಉಮ್ದಂಗೆ ತಿಮ್ದಂಗೆ ಮಾಡಿಕ್ಕಿ. ಇವ್ರು ನೋಡಿರಿ, ಆ ಒಂದು ಬಿಸ್ಲೆತ್ತಿ ಒಂದು ರಾಸುದ ಬಿಸ್ಲತ್ತಿರೂ ಬರಂಗೆ ಇಲ್ಲ. ಇನ್ನನ ಒಟ್ಟಸ್ತು ಸಾಯಂಗಾಗುತ್ತೆ ಒಳ ಬಿಸ್ಲಿಗೂ ಅದಕ್ಕೂ ಬುತ್ತಿನೇ ನೋಡಂಗಾಗುತ್ತೆ. ಎಮ್ಮಿನ ಓಟತಿಗೆ ಬತ್ತೈತ ಏನೋ. ಹ್ಞೂ, ನಿನಗೆ ಓದೇ ಇಟ್ಕೆನೆ ತಗೊಂಬತ್ತಾರ ಅವರು. ಉಂಡು ತಿಂದು ಆ ಹುಡುಗರು ಪಡುಗರಿಗೆ ನೀರು ಇದು ಉಣಿಸಿ ಅಯ್ಯಮ್ಮ ತರವತ್ತಿಗೆ ಬಿಸಿಲು ನೆತ್ತಿಗೆ ಇರ್ತೈತೆ ಹೇಳು. ಅದನ್ನೇ ನೋಡಂಗಾಗುತ್ತೆ. ಸುಮ್ಮ ಕೂಕಳ್ರಿ ಒಂದು ಸಣ್ಣ ಹೊತ್ತು ಬರೋ ತಕನ ಏಟತ್ತು ಅಂತ ಬಕ್ಯೋಂಡು ಕೀಳಕ್ಕಾಗುತ್ತೆ, ಸಾಕಾಗುತ್ತೆ ನಮಗೂ ಮುದ್ದೆನೇ ನೋಡಿ ನೋಡಿ ನೋಡಿ. ಅಲ್ಲ, ನಾವು ಹಂಗೆ ಕೀಳ್ತಿರ್ತಿದ್ವಿ ಗನ್ವಾಗಿ ಒಂದು 8:30 9 ಗಂಟೆ ಹಂಗೆ ಒಂದೇ ಸಲ ಬುತ್ತಿ ತಗೊಂಡು ಬಂದಿದ್ರೆ ಬೇಡಂಬದೆ ನಮ್ಮನ್ನ ಹೊಲ್ತ ಕಳಿಸಿ ನಾವಿನ್ನೇನು ಕೂಕಂತಿದ್ವಿ, ಕೀಳ್ತಿದ್ವಿ. ಆಯಮ್ಮನು ನಮ್ಮ ಜೊತೆಲೆ ಬಂದು ಕಿತ್ತು ಈಗ ಹೋಗೈತೆ. ಒತ್ತೋದಾಗ ಒಂದೇ ಸಲಿನ ಊಟ ತಗೊಂಡು ಬಂದಿದ್ರೆ ಬೇಡಂಬದೆ ಒಂದು ಟೀ ತಗೊಂಡು ಬೆಳಗ್ಗೆ ಬರ್ತಿದ್ದಂಗೆ ಒಂದು ಲೋಟ ಟೀ ಕುಡ್ದಿದ್ರೆ ನಾವು ಏಟೋ ಹಂಗೆ ಇರ್ತಿದ್ವಿ. ಟೀ ಇಲ್ಲ ಪಾ ಇಲ್ಲ, ಒಂದೇ ಸಲ ಮುದ್ದೆ, ಅದನ್ನೂ ಒತ್ತು ಮುಂಚೆನೂ ತರಲ್ಲ.
ನಾನು ಎದ್ದೇಸ್ಕೆಲೇನೆ ಅವ್ರ ಮಂತಕ್ಕೆ ಹೋಗಿದ್ದೆ. ಹೆಂಗಕ್ಕ ಕೀಳ್ತೀರ ಹೆಂಗೆ ಅಂತಂದೇಳಿ ಕೇಳೋಣ ಅಂತಾನ. ಏ ಬರ್ರಿ ಪಾಪ, ಬರ್ರಪ್ಪ, ನಾವು ಕೀಳ್ತೀವಿ, ನಾಲ್ಕೈದು ಜನ ಆಗ್ತಾರೆ ಅಂತಂದೇಳಿ ಸೊಪ್ಪ ಸೋಸ್ತಿತ್ತಿತ್ತು. ಬೊಸ್ಸಾರು ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡು ಬತ್ತೈತೆ ಹೇಳು.
ಏ ಬರ್ರಂಗ ತಾತ ಹೋಗೋಣ ನೆಳ್ಳಕ್ಕೆ. ಒಳ ಬಿಸಿಲಿಗೆ ಏನು ಕೂಕೊಂಡಿದ್ರೆ ಹಂಗೆ ಕೂಕೊಂಡು ಮಕ್ಕೆಲ್ಲ ಬೆವರತ್ತಿ ಹೋದ್ವು. ಅಲ್ಲಿ ತೆಂಗಿಡದ ನೆಳಕ್ಕೆ ಹೋಗಿ ಅಲ್ಲಿಗೆ ಬೋತೈತಿ ನಾನು ಅದೇ ದಾರಿಗೆ ಬರೋದು. ಅಲ್ಲೇ ಉಂಡು ಬರಂದ್ರತ್ಲಾಗತ್ತ ಚೆನ್ನಾಗಿ ಕೂಕೊಂಡು ನೆಳ್ಳಗೆ. ಇಲ್ಲಿ ಕಡಲೆ ಗಿಡದಾಗ ಎಲ್ಲಿ ಉಂಬಕ್ಕಾಗುತ್ತೆ ಓಟು ಈ ಸ್ಯಾದ್ರೆಗೆ. ನಡ್ರಿ ಹೋಗೋಣ. ಅಲ್ಲ ನೋಡಿ ನೋಡಿ ಕಣ್ಣೆಲ್ಲ ಬೆಳಗಾದ್ವಲ್ಲ ಕಜ್ಜಿ ನೀನು ಬರೋ ಒಟ್ಟತ್ತಿಗೆ. ಬಿಸಿಲು ಆಕೆನೆ ಮಕ್ಕೆ ಒಯ್ಯದಮ್ಮ, ಬ್ಯಾವು ತೋಗ್ಬಿಟ್ವಿ ನಾವಂತೂ ಭಯ ಹಾರ್ಕೊಂಡು ಒಂದು ರಾಸ ತಕ ಹೋದಮ್ಮ ನೀನು. ಈ ಒಳ ಬಿಸ್ಲಾಗ ಏಟತ್ತಿರ್ತಾರೆ ಅಂತಂದಮ್ಮಂಗಿಲ್ಲ. ಆ ಬೊಸ್ಸಾರು ಇನ್ನು ಎಂಥ ಬೊಸ್ಸಾರು ಮಾಡ್ಕೊಂಬಂದಿದ್ದೆ ಏನು ಕತೆ ತಾಪ. ಇವಾಗ ನೋಡೋಣ ಬೊಸ್ಸಾರು ನಿಂದ ಹೆಂಗೈತೆ. ಸೊಪ್ಪಿನ ಬೊಸ್ಸಾರು ಹೊಲ್ದಾಗೆ ಉಂಬಕ್ಕೆ ಬೋಲ್ ಚೆನ್ನಾಗಿರುತ್ತೆ, ಹೆಂಗೆ ಮಾಡಿದ್ಯ ಅಂತಾನೆ. ಆಗಲ ನೀಲಸ್ಮಕ್ಕ ನೀನು ಬಂದಿದೀಯಾ? ನಿಮ್ಮ ಅಯ್ಯಪ್ಪ ಬಂದಿತ್ತು, ಅಯ್ಯಪ್ಪನ ಕಳ್ಸಕ್ಕೆ ಬಂದೆ ನಮ್ಮ. ಎಲ್ಲಿ ಹೋಗಿದ್ದೆ ಅಂದಾಗ ನೀನು? ಏ ಇವತ್ತು ನಂದು ಸಂಘದ್ದು ಸರ್ತಿ ಇತ್ತು, ದುಡ್ಡು ಕಟ್ಟಬೇಕಾಗಿತ್ತು. ಅದಕ್ಕೆ ನಾನು ಅಡುಗೆ ಮಾಡಿಕ್ಕಿ ಹೋಗಿ ಸಂಘಕ್ಕೆ ಹೋಗಿ ದುಡ್ಡು ಕಟ್ಬತ್ತೀನಿ, ಹಂಗೆ ಹೋಗೋ ಅವ್ರ ಜೊತೆಲೆ ಕೇಳ್ತಿರು ಬಂದು ಕಳಿಸ್ತೀನಿ ಅಂತಂದೊಂದೆ. ನಾನು ಬಂದು ಬಸ್ ಇಳ್ದೆ. ಈ ಅಮ್ಮನು ಲಕ್ಕಜ್ಜಿನೂ ಅಲ್ಲಿ ಬುತ್ತಿ ಹೊತ್ಕೊಂಡು ನಿಂತ್ಕೊಂಡಿತ್ತು. ಬಾರಮ್ಮನಿ ಹೋಗೋಣ, ನಾನು ಒಬ್ಳಿಗೆ ಇದೋಟು ಹಿಡ್ಕೊಂಡು ಹೋಗೋಕ್ಕಾಗಲ್ಲ ಅಂತಂದಂತು ಮಂತಕ್ಕೂ ಹೋಗ್ಲಿಲ್ಲ ಏನಿಲ್ಲ, ಹಿಂಗೆ ಬಂದು. ಹೆಂಗ ಲಸ್ಮಕ್ಕೊಂದೆ ವಾಸತ್ತ ಕಡಲೆ ಗಿಡ ಕೀಳಲಿಲ್ಲ ಪಡ್ಲೆ ಗಿಡ ಕೀಳಲಿಲ್ಲ ಅಂತ ಬಸ್ಸಾರು ಮುದ್ದೆ ಉಂಬಕ್ಕೆ ಅವಳು ಬಂದ್ಲತ್ಲಾಗೈತೆ. ನಾವೇ ಅದಾಗಿಂದ ಕಡಲೆ ಗಿಡ ಕಿತ್ತು ಕಿತ್ತು ರೋಸಿದೀವಿ ನೋಡ. ಅಯ್ಯಪ್ಪನ ಕಳಿಸಿ ಸುಮ್ಮನಾಗಿದ್ದಾಳೆ ಬುದ್ಧಿವಂತಿ. ಏ ಅಮ್ಮನೆ ಉಂಡ್ರಿ ಮಾತಾಡಿರಂತೆ ಸಾಕಿನ್ನ ಒಟ್ಟಸೈತೆ ಅಂತ ಆಗ್ಲಿತ್ತ ಬಡ್ಕೊಂಡಿದ್ದೀರ. ಒಳ ಬಿಸ್ಲಾಗ ಈಟ ತಕ ಬಂದಿದೀಯ ಅಂತಂದು ಅಂತೀರ, ಘನವಾಗಿ ಮಾತಾಡ್ತೀರ. ಏ ಲಸ್ಮಕ್ಕ, ನೀನು ಒಂದು ಕಡೆ ಕೂಕೊಂಡು ತಟ್ಟೆ ತಕೊಂಡು ಮುದ್ದೆ ಇಕ್ಕೊಂಡು ಉಣ್ಣುಡ್ಗೆ ಒಟ್ಟಿಸ್ಕೊಂಡು ಬಸ್ಗೆ ಹಿಂಗೆ ಹೇಳ್ದಾಳ್ನೆ ಹಿಂಗೆ ಕರ್ಕೊಂಬಂದಿದ್ದೀನಿ, ಉಣ್ ಬಾ. ಮುದ್ದೆ ತಣ್ಣಗಾಗ್ತಾ, ಮುದ್ದೆ ತಣ್ಣಗಾದ್ರೆ ಚೆನ್ನಾಗಿರಲ್ಲ ಬಾ. ನಾನು ಒಂದೇ ಉಸ್ರಿಗೆ ಮುದ್ದೆ ಕಟ್ಟಿ ಕಟ್ತಳೇನೆ ಬಾಕ್ಸ್ನಾಗ ಹಾಕ್ಕೊಂಡು ಸೊಪ್ಪು ಸಾರು ಎಲ್ಲ ಬಿಟ್ಕೊಂಡು ಒಂದು ತುತ್ತು ಉಂಡು ಬಂದಮ್ಮ. ಬಾ ಉಣ್ ಬಾ ಕೂಕೊಂಡು. ತಿರ್ಗಾ ನೀನು ಒಟ್ಟಿಸ್ಕೊಂಡು ನೀನು ತಿರ್ಗಿ ನಿಂತ್ಕೊಬೇಡ, ಅವ್ರದ್ದಾಗ ತಕನ ತಂದಿದ್ದೀನಿ, ಹೆಚ್ಚಾಗೆ ತಂದಿದ್ದೀನಿ ನಾನೇ. ನೀಟು ಒಟ್ಟು ತರಲ್ಲ ನಾನು. ಮುದ್ದೆ ತಂದರೆ ಹೊಲ್ದಕ್ಕೆ ಇನ್ನೂ ಒಂದು ಎರಡು ಆಳಿಗೆ ಹೆಚ್ಚಾಗ ಹೊಟ್ಟೆ ತರ್ತೀನಿ. ಬಾ ಉಣ್ ಬಾ.
ಹ್ಞೂ ಕಣಮ್ಮ, ನೀನು ಎಂತಂದ್ರೂ ಮುದ್ದೆನೆ ಹೆಂಗೇನೆ ಇಟ್ಟು ಹೆಚ್ಚಾಗೆ ತಂದಿರ್ತೀಯ, ಸೊಪ್ಪಿನ ಸಾರು ಬೇರೆ. ಈ ಮಾಡ ಹೆಂಗ ಇವಾಗಲೇ ಮುಚ್ಕೊಂಬಿಡ್ತು. ಇಟ ತಕ ಬಿಸಿಲು ಹಂಗೆ ತತ್ತ ತೆಗೀತಮ್ಮ ಪಾಪ. ಸೆಕೆ ಏನು ಬೇಡ, ಮಳೆದು ಗಮ್ಮ. ಹೆಂಗ ತೆಂಗಿನ ಮರದಡಿಗೆ ಬಂದಿರ, ಅಲ್ಲೇ ಕಡಲೆ ಗಿಡದಾಗ ಆಗಿದ್ರೆ ಉಂಬಕ್ಕಾಗ್ತಿದ್ದಿಲ್ಲ. ಹಂಗಂತಿದ್ರು ಕಣಮ್ಮ. ಯಾರಿಗನ ಕೂಲಿ ಹೋಗ್ಲಿ, ಅಲ್ಲಿ ಅಕ್ಕಜ್ಜಿ ತಗೊಂಬಂದ್ರೆ ಊಟನ ಹಂಗಿಂಗೆ ತರಲ್ಲ, ಇನ್ನೂ ಹೆಚ್ಚಾಗ ಒಟ್ಟು ತರುತ್ತೆ. ಯಾರನ್ನ ಬೇಕಾರೆ ಅಲ್ಲಿ ಕುರಿಯರ ಪರಿಯಾರ ಸೌದ್ಯಾರ ಯಾರನ್ನ ಬಂದ್ರೂ ಇಟ್ಟು ಉಂಡೋಗ್ತಾರೆ. ಹಂಗೆ ತತೈತೆ ಅಂತಂದೇಳಿ ನೆನೀಸ್ಕೆಂತಾರೆ ನಿನ್ನ. ಆಗ ಜರಮಣ್ಣವ್ರಿಗೆ ಹೋಗಿದ್ವಮ್ಮ ನಾವು ಕಳೆ ತೆಗಿಯಕ್ಕೆ ಅಂತಂದೇಳಿ. ಒಬ್ರಿಗಾದ್ರೆ ಒಬ್ರಿಗೆ ಆಗಂಗಿಲ್ಲ ಮುದ್ದೆನೆ. ಆ ಗಂಡಾಳ್ ನೋಡಿರಿ, ಇಬ್ರು ಮೂವರಿದ್ದಾರೆ. ಇಟಿಟೇ ಮುದ್ದೆನೆ ಒಂದು ಗುಳ್ಕಾಯಿ ಗಡತ್ರ ಕಟ್ಕೊಂಬಂದಿದ್ಲು. ಅರ್ಧಂಬರ್ಧ ಮಾಡ್ಕೊಂಬಂದಿದ್ದಾಳೆ. ಅದು ಕೂಲಿಯರು ಸ್ಯಾನೆ ಉಣ್ತಾರೆ ಅಂತಂದೇಳಿ. ಅಚ್ಚುಕಟ್ಟಾಗೆ ಮುದ್ದೆ ಸಾರೇ ಆಗ್ಲೇಳು. ಅಚ್ಚುಕಟ್ಟಾಗಿ ಸಾರು ಮಾಡ್ಕೊಂಡು ಹೊಟ್ಟೆ ತುಂಬ ಒಟ್ಟು ತಂದನ ತರಲ್ಲ, ಇಟಿಟೇ ಗಂಟ್ಲು ತತ್ತಾರೆ. ಅದ್ರಾಗೆ ಏಟಿಕ್ಕನ ಏಟ್ ಬಿಡ ನಮಗಾಗುತ್ತೆ, ನೀವೇ ಇಕ್ಕೊಂಡು ಉಣ್ರಿ ಅಂತಂದಂತಾರೆ. ಒಬ್ರಿಗಾದ್ರೆ ಒಬ್ರಿಗಾಗಲ್ಲ, ಬೇಡಕಂತಾಯಿ ಅಂತಾರೆ. ಕೂಲಿ ಹೋಗ್ಬಿಟ್ರೆ ಕಳ್ಳೊತ್ಕೊಂಬರೋದೇನೆ. ಸೊಪ್ಪಿನ ಸಾರು ಒಟ್ಟಸ್ಕೊಂಡು ಇದ್ದಿದ್ಕು ಅದಕ್ಕೂ ಬೋಲ್ ಚೆನ್ನಾಗೈತೆ ಹಂಗೇನೆ. ಬೋಲ್ ಚೆನ್ನಾಗಿ ಮಾಡಿದ್ಯಮ್ಮ ತಾಯಿ ಬಸ್ಸಾರು. ಸೊಪ್ಪು ನೋಡು ಯೋಟಿಟ್ ಅಂತಂದಿದ್ಯಾ, ಅದೆಲ್ಲಿ ಕೊಯ್ದಿದ್ದೆ ಈಟಂದ? ಏ ಅಮ್ಮಣಿ, ಆಗ ಅಲ್ಲಿ ಇವರ ಹನುಮಂತಣ್ಣರ ರಾಗೆಗೆ ಮಸ್ತಾಗಿತ್ತು ಕಣೆ. ಕಿರುಕ್ಸೆಲೆದು, ಕೋಲನ್ನೇದು, ಗೊರ್ಜಿದು ಎಲ್ಲನ. ನಾನು ಒಂದಿನಕ್ಕೆ ಮುಂದಾಗೇನೆ ಹೋಗಿ ಕೊಯ್ಕೊಂಡು ತಾಂಬಂದಿದ್ದೆ. ಹಂಗೆ ಹಿಂಗಿರಲಿಲ್ಲ, ಕುರಿ ಮಂದೆ ಮಾಡಿಸಿದ್ರು ಗೊಬ್ರದ್ದು ಹೊಲ. ಈ ಬೋಲ್ ಚೆನ್ನಾಗಾಗುತ್ತೆ ಸಾರು ಅವ್ರ ಹೊಲ್ದಾಗೆ. ಆಲೆಯ ನಳಿಕೆ ಕುಂಟೆನ ಯಾತ ಹೊಡಿಬೇಕು ಅಂತಂದೇಳಿ ಮಾತಾಡ್ತಿದ್ರು. ನಾನು ಅದಕ್ಕೆ ಜಾಸ್ತಿ ಅಷ್ಟು ಕಿತ್ಕೊಂಬಂದಿದ್ದೆ ಕಣಮ್ಮಣ್ಣಿ. ಚೆನ್ನಾಗೈತೆ ಸಾರು. ನಾವು ಅವತ್ತೊಂದಿನ ಯಾರ ಗುರಜ್ಜರು ಯಾರೋ ಊರು ಏನೋ ಅಂತಾರಮ್ಮ ಅವ್ರ ಮನೆಯವ್ರನ್ನ, ಆಗ ಅವ್ರಿಗೆ ಹೋಗಿದ್ವಿ ಕಣಕ್ಕ. ಈಗಳ ರಾತ್ರಿದು ಸಾರಿತೇನ ತಂಗಳು ಸಾರು ಮುದ್ದೆ ತಾಂಬಂದಿರೋರು. ಆಮೇಲಿಂದ ಅನ್ನ ನೋಡಿರಿ ಹಂಗೆ ಸೀತ್ ಕೊರಿಯೋದು. ಮಳೆ ಬೇರೆ ಜಿನಿ ಜಿನಿ ಹನಿ ಉದ್ರೋದು, ಅದನ್ನ ಉಮ್ಮಂಗೆ ಆಗಲಿಲ್ಲ. ನಾವು ನನ್ನ ತುತ್ತು ಇಕ್ಕೊಂಡು ಈಗಳ ತಾಯಿ ಅತ್ಲಾಗ ಅವ್ರು ಅತ್ಲಾಗ ನೋಡ್ತಿದ್ರು. ತೆಗೆದು ನಾಯಿಗೆ ಅತ್ಲ ಬಿಸೇಕಿ ಅದೇ ಕೈ ತೊಕೊಂಡು ಉಂಡಿದ್ದು ನಿಧಾನ ಆಗಲಿಲ್ಲ. ಹಂಗೆ ತತ್ತಾರೆ ಒಬ್ಬೊಬ್ರು. ಇವಾಗ ಏನಿಲ್ಲ ನೋಡು, ಬಿಸೇದು ಮುದ್ದೆ ಅನ್ನ ಸಾರು ಸೊಪ್ಪು ಹೆಂಗೈತೆ ಹಂಗೇನೆ. ಈಗ ನೀವು ಕೂಲಿ ಕೊಡೋದು ಏನು ಕಾಣಲ್ಲ ಕಣ್ತಾಯಿ, ಒಂದು ತುತ್ತು ಉಂಡಿದ್ದೇನೆ ಮತ್ತೆ ನೆನಪು ಉಳಿಯೋದು. ಇವಾಗ ಮಾತ್ರ ನಾ ಬೋಲ್ ಚೆನ್ನಾಗಿ ಉಂಬಕ್ಕೆ ಕೂತ. ಅದ್ರಾಗೂ ಇವತ್ತು ಹೆಂಗೈತೆ ಈ ಮರದಡೆಲೆ. ಸೊಪ್ಪಿನ ಸಾರಿಗೂ ಅದಕ್ಕೂ ಮುದ್ದಿಗೂ ಹೊಟ್ಟೆ ತುಂಬ ಉಂಡ್ವಮ್ಮ ತಾಯಿ. ಬೋಲ್ ಚೆನ್ನಾಗೈತೆ ಮುದ್ದೆ ನೋಡಿ. ಎರಡೆರಡಪ್ಪ ಮುದ್ದೆ ಕಟ್ಕೊಂಬಂದಿದ್ದೀಯ. ಒಂದು ಮುದ್ದೆ ಉಂಡ್ರು ಸಾಕು, ಅನ್ನನೂ ಬೇಡ ಯಾತ ಬೇಡ ಮಂಗಾಗುತ್ತೆ.
ನಾನು ಎತ್ತಾಗಲೇ ಹೇಳಿಲ್ವೇ ನಿಮಗೆ, ಅವಕಾಯಿ ಸೊಪ್ಪಿನ ಸಾರು ಮಾಡ್ತೈತೆ, ಮಾಡ್ಕೊಂಬತ್ತೈತೆ, ಒಂದು ಕ್ಷಣ ತಡವಾದ್ರೂ ಚೆನ್ನಾಗಿ ಮಾಡ್ಕೊಂಬತ್ತೈತೆ ಅಂತಂದು ಹೇಳಿ. ಉಣ್ರಿ ಇವಾಗ, ಹಂಗೆ ಮುದ್ದೆ ಮುದ್ದೆ ಅಂತಂದು ಅಂತಿದ್ರಿ.
ಮಾಡುವಾಗೆ ತಮ್ಮ, ಮಳೆ ಗಿಳೆ ಬತ್ತೈತ ಏನು ಕತಿಯ. ಮೊನ್ನೆ ಹೊಸ್ತಿ ಒಂದೇ ಸಮ ಬರೋದು ಮಳೆ ಹಂಗೇನೆ. ರಾತ್ರಿ ಎಲ್ಲ ಹಗ್ಲು ಹಿಡ್ದಿತ್ತು. ಕಡಲೆಕಾಯಿ ಅದಕ್ಕೆ ಮತ್ತೆ ಜೊಳ್ಳಾಗಿರೋದು ಹಂಗೆ ಹಿಡ್ದಿದ್ಕೆನೆ. ಅವಾಗಂತೂ ಈಗ ಮನೆ ಸೋರೋದು ಬೇಡ ನಮ್ಗಂತೂ, ನೀರೆಲ್ಲ ತುಂಬೈದು ತುಂಬೈದು ಸಾಕಾದಂಗಾಗೋದು. ಹಂಗೇನೆ ಮನೆಯಲ್ಲಿ ಬೀಳ್ತು ಅಂತ ಭಯವಾದಂಗಾಗೋದು ಕಣ್ತಾಯಿ. ಉಂಡು ಮುದ್ದೆ ಮೈ ಹತ್ತುತ್ತಿದ್ದಿಲ್ಲ. ಈಗ ನೋಡು ಮಳೆ ಈಗ ಇವಾಗ ಒಂದ್ಸಲಿ ಸ್ಟಾರ್ಟ್ ಆಗುತ್ತೆ. ಈಗ ಕಡಲೆ ಗಿಡ ಹೆಂಗೋ ಕೀಳ್ಬೇಕು, ಕಿತ್ತಾಗ ಒಟ್ಟು ನೆನಕಕ್ಕೆ ಬತ್ತೈತೆ. ಬಂದರೆ ಹಂಗೆ ಬತ್ತೈತೆ, ಬರ್ದಿಲ್ದಿದ್ರೆ ಹೋಗೈತೆ. ಆವಾಗ ನೋಡಿದ್ರೆ ಅವು ಕಾಯಿ ಬಲಿಬೇಕಾದಾಗ ಒಂದೇ ಸಮ ಹಿಡ್ಕೊಂಡು ಎಲ್ಲ ಜೊಳ್ಳಾಗಿದ್ದಾವೆ. ರಾತ್ರಿ ಹೊತ್ನಾಗ ನಿದ್ದೆ ಬತ್ತಿದ್ದಿಲ್ಲ, ಮನೆ ನಮ್ಮದು ಸೋರೋದು ಹಂಗೇನೆ. ಏ ಲಸ್ಮಕ್ಕ, ನಿನ್ನ ಗಂಡ ಗಂಡಾಳು ಇನ್ನೊಂದು ಮುದ್ದೆಯ ಹೆಚ್ಚಾಗೆ ಇಕ್ಕು ಉಂಬ್ಲಿ. ನೀವು ಉಂಡೋಟೆ ಸುಮ್ಮನೆ ಬೇಡ್ರಿ. ಸುಮ್ಮನೆ ಹೆಂಗಸ್ರು ಮಾತಾಡ್ಕೊಂಡು ಕೂತ್ಕೊಂಡು ಆ ಯಪ್ಪನ ಕಡೆಗೆ ತಿರುಗಿ ನೋಡ್ದಂಗೆ ಇರ್ಬೇಡ್ರಿ. ಗಂಡಾಳಿಗೆ ಒಂದಿಟ್ಟು ಹೆಚ್ಚಾಗಿ ಇಕ್ರಿ.
ಏ ಯಾಕ, ನಾನೇನು ಗಂಡಾಳು ಅಂತಂದೇಳಿ ಜಾಸ್ತಿ ಉಂಬಲ್ಲ ಕಣಕ್ಕ ನಾನೇನು. ನಾನು ಒಂದು ಮುದ್ದೆ ಒಂದು ಇಡೀ ಅನ್ನ ಉಂಡ್ರೆ ಸಹಿ. ನಾನೇನು ಎರಡು ಮೂರು ಮುದ್ದೆ ಉಂಬಲ್ಲ ಕಣಕ್ಕ. ಬಸ್ಸಾರು ಬೋಲ್ ಚೆನ್ನಾಗೈತಿ ಸೊಪ್ಪಿಂದು. ಅದ್ರಾಗೂ ಹೊಲ್ದಾಗ ತಂದಿದ್ಯಾ ಬಿಸಿ ಮುದ್ದೆ ಅನ್ನ ಹೆಂಗೈತಿ, ಹೊಟ್ಟೆ ತುಂಬ ಉಂಡ್ವಿ ಕಣ್ತಾಯಿ, ಸಾಕಿಷ್ಟು ಉಂಡ್ರಿ. ಒಬ್ಬೊಬ್ರು ಹೊಲ್ದಾಗ ಹೋದ್ರೆ ಉಂಡಿದ್ದು ನಿಧಾನ ಆಗಲ್ಲ. ಇಟ್ಟಿಟ್ಟೆ ಮುದ್ದೆ ಕಟ್ಕೊಂಬತ್ತಾರೆ. ನೀನು ನೋಡಿ ಹೇಳ್ತೀಯ ಪಾಪ, ಹಿಡ್ದಪ್ಪ ಒಂದು ಮುದ್ದೆ ಇಕ್ಕಿನು ಇನ್ನೊಂದು ಇಟ್ಟಿಕ್ಕು ಅಯ್ಯಪ್ಪಗೆ ಅಂತಂದೇಳಿ ಹೇಳ್ತೀಯ. ಸಾಕಂತ ಇಷ್ಟು ಉಂಡ್ರಿ. ಒಬ್ಬೊಬ್ರು ನೋಡ್ಬೇಕು, ಇಟ್ಟಿಟ್ಟೆ ಸೆಡ್ನಾಗೆ ಮುರಿದು ಇಟ್ಟಿಟ್ಟಿಕ್ತಾರೆ, ಇಕ್ಕನೇ ಇಕ್ಕನೇ ಅಂತಾರೆ. ಕೇಳಿ ಕೇಳಿ ಕಿರಿ ನ್ಯಾಪಟಿ ಆಳ್ ನೋಡಿ ಅನ್ನಕು ಬಾಳ್ ನೋಡಿ ಬುತ್ ಕೇಳು ಅಂತಂದೇಳಿ ಹೊಟ್ಟೆ ತುಂಬ ಮುದ್ದೆಯ ಇಕ್ಕಬೇಕು.
ಅಲ್ಲ ಕಣ್ಣುಡ್ಗೆ, ಮಳೆ ಬಂದು ಮನೆಯ ಸೋರ್ತಿತ್ತು ಅಂತಂದಂತೀಯ. ಆ ಮುಂದಾಗೆ ಮಾಳ್ಗೆ ಎತ್ತಿ ಹುಲ್ಲೆಲ್ಲ ಕಿತ್ತಾಕಿ, ಮಳ್ಳೆಲ್ಲ ಗುಡಿಸಿ ಹಸೆಕಾಕಿ, ಕರ್ಲ ತಂದು ಎಲ್ಲ ನಾನು ಹಾಕ್ತಾರಮ್ಮ. ಹಂಗೆ ಬಿಟ್ಕೊಂಡಿದ್ರೆ ಸೋರ್ದಂಗಿರುತ್ತೇನೆ, ನಿದ್ದೆ ಬತ್ತಿರಲಿಲ್ಲ ರಾತ್ರೆಲ್ಲ ಅಂತಂದಂತೀಯಲ್ಲ ನೀನು. ಮುಂದಾಗೆ ಮಳೆಗಾಲ ಬಂತು ಅಂತಂದಂದ್ರೆ ಫಸ್ಟ್ಗೇನೆ ಎಲ್ಲ ಅದ್ರ ಮೇಲೆ ಹುಟ್ಟಿರೋದ ಹುಲ್ಲೆಲ್ಲ ಕಿತ್ತು ಹಸೆಕಾಕಿ, ಮಳ್ಳಂತದಿರುತ್ತಲ್ಲ ಗುಡಿಸಿ ಹಸೆಕ್ ಬಾಸೆಕಿ ಕರ್ಲ ಥರ ತಂದು ಹಾಕಿರೆ ಸೋರಲ್ಲಮ್ಮ. ನೀವು ಸುಮ್ಕಿದ್ದೀರಾ, ಸೋರ್ತಿತ್ತು ಅಂತ ಹೇಳ್ತೀಯ. ಈಗ ಇವತ್ತು ಬಸ್ಸಾರು, ಸೊಪ್ಪಿಂದ ಬಸ್ಸಾರನು ಮುದ್ದೆ ಉಂಡು ನಾಳೆ ಹಾಕ್ತಾಳೆ ಬಿಡು ಜಯಕ್ಕ, ಹಾಕ್ತಾಳೆ ಹೋಗಿ. ಸದಿಕಿಗೆ ಉಣ್ಣು, ಹೊಟ್ಟೆ ತುಂಬ ಉಂಡು ಕಡಲೆ ಗಿಡ ಕೀಳೋದು ನೋಡ್ಕೆ. ನಾವು ಅವತ್ತು ರಾಮಣ್ಣವ್ರಿಗೆ ರಾಗಿ ತೆನೆ ಕೊಯ್ಯಕ್ಕೆ ಹೋಗಿದ್ವಿ ಕಣಕ್ಕ. ಅವತ್ತಷ್ಟೇ ಕಣಕ್ಕ, ಸೊಸೈಟಿ ಅಕ್ಕಿ ಇದ್ದಾವೆ ಅಂತಂದೇಳಿ ಹೊಸ ಅಕ್ಕಿ ಕುದೆ ಒಯ್ದಿದ್ದಾಳೆ. ಅದು ಸರಿಯಾಗಿ ಉರಿಯಕ್ಕಿಲ್ಲ, ಎಲ್ಲ ಒಂಥರ ಮುಗ್ಲಕ್ಕಿ ಬಿದ್ದಂಗಾಗಿತ್ತು. ಅಂಥದ್ದೇ ತಂದಿದ್ಲು. ಅಂಥದ್ದೇ ತಗೊಂಬಂದು ಯಾತದ ಇದನ್ನು ಯಾತದಮ್ಮ ಸಾರು, ಅದು ಸಾರು ಹೆಸ್ರು ಹೇಳಕ್ಕೆ ಬರಲ್ಲ. ಹಂಗೆ ಅದು ಯಾತದ ಹಾಕ್ಯಂಡು ಮಾಡ್ಕೊಂಬಂದಿದ್ಲ ಏನು ಕತಿಯ, ತಂದಿದ್ಲು. ಉಂಬಾಕ್ ಸರ್ ಬತ್ತಿದ್ದಿಲ್ಲ, ಅನ್ನ ಮುದ್ದಿದ್ದಂಗಿತ್ತು. ಆ ಸೊಸೈಟಿ ಅಕ್ಕಿಗೂ ಅದಕ್ಕೂ ಬಸ್ತಾನ ಬಸ್ತಿಲ್ಲ. ನೀರು ಬಿಸಿನೀರು ಹಾಕಿ ಕಾಸಿ ಆಮೇಲೆ ಅಕ್ಕಿ ತೊಳ್ದಾಕಿ ಗಡ್ಸಾಗಿದ್ದಂಗೆ ಬಸ್ಕಣನ ತಂದಿಲ್ಲ. ಆ ಸೊಸೈಟಿ ಅಕ್ಕಿ ಹೊಸ ಇದ್ದಾವೆ ಅಂತ ಕುದೆ ಒಯ್ದು ಬಿಟ್ಟದಳೆ, ಅದು ಮೆತ್ತಗಾಯ್ಬಿಟ್ಟೈತಿ, ಉಂಬಾಕ್ ಸರ್ ಬರಲಿಲ್ಲ. ಇವತ್ತು ನೋಡಿ ಹೆಂಗೈತಿ ಇವಾಗ, ಹೆಂಗೆ ಮಾಡ್ಕೊಂಬಂದೈತೆ ಹಂಗೇನೆ. ಹಿಂಗಿದ್ರೆ ಸರಿ, ಉಂಡಿದ್ದೂ ನಿಧಾನ ಆಕೈತಿ. ಅವತ್ತು ಉಂಬ್ಲೇ ಇಲ್ಲ, ಬೈಗಾಗ ತಕ ಉಪವಾಸ. ನೀನು ಉಂಡು ಬಂದೇ ಇಲ್ಲ ಲಕ್ಕಜ್ಜಿ, ನೀನೊಂದು ಟಿಕೆಟ್ ಉಣ್ಣ ತಾಯಿ. ಅವಸರದಾಗ ಹೆಂಗೆ ಹೆಂಗೆ ಉಂಡು ಬಂದು ಏನು ಕತೆ? ಬಸ್ಸಾರು ಬೋಲ್ ಚೆನ್ನಾಗಿ ಮಾಡಿದೀಯಾ. ಹಂಗೇನೆ ಮಟನ್ ಸಾರು ಏನು ಮಾಡಿಯ ತಾಯಿ ಇದ್ರ ಮುಂದೆ ಹಂಗೈತಿ. ಸೊಪ್ಪುನು ಅಷ್ಟೇ ಕಮ್ಮಗೆ ಹಂಗೈತೆ ಅಂತೀಯ. ಒಂದು ರಾಸನ್ ಸೊಪ್ಪು ಕೊಯ್ಕೊಂಬಂದಿದ್ಯಲ್ಲ ತಾಯಿ, ಕೂಲಿಯರ್ಗೆಲ್ಲ ಬಸ್ಸಾರು ಮಾಡೋ ಒಟ್ಟ. ಹೆಂಗನ ಉಣ್ಣು ನೀನೊಂದು ಟಿಕ್ಕೊಂಡು.
ಏ ರಾಜಮ್ಮ, ಲಸ್ಮಕ್ಕ, ಅವರು ಏನಂತಾರೆ ಗೊತ್ತೇ? ಬ್ಯಾರೆರೆಲ್ಲನ ಇವಳು ಇಲ್ಲದ್ದೆಲ್ಲ ಕಲಿಸ್ಬಿಡ್ತಾಳೆ ಕೂಲಿಯರ್ಗೆ. ಹೆಂಗ ಮೊದಲು ನಾವು ಇದ್ದಿದ್ದೇ ತಗೊಂಡೋಗ್ತಿದ್ವಿ, ಇಟ ಉಂಡು ಸುಮ್ಮನಾಗಿ ಯಾತ ಹಸಿನೊಳಕ್ಕೆ ಇಟ ಅತಿ ಉಂಬಕ್ಕಿಕ್ತಿದ್ವಿ ಅತ್ತ ಉಂಡು ಒಂದು ಲೋಟ ಕಾಫಿ ಕೊಡ್ತಿದ್ವಿ, ಉಂಡು ಸುಮ್ಮನಾಗರು. ಇವರು ಇಲ್ಲದ್ದೇ ಕಲಿಸ್ಬಿಡ್ತಾಳೆ ಹಂಗೇನೆ. ಬಿಸಿಯದ ಮುದ್ದೆ ಮಾಡೋದು, ಅನ್ನ ಮಾಡೋದು, ಸಾರು ಮಾಡೋದು ಎಲ್ಲ ಮಾಡ್ಕೊಂಡೋಗಿ ಇಲ್ಲದ್ ಕಲಿಸ್ಬಿಡ್ತಾಳೆ. ನಮಗೆ ಬಂದಾಗ ನಮಗೂ ಅದನ್ನೇ ಕೇಳ್ತಾರೆ ಅಂತ ನನ್ನ ಬೈಕೆಂತಾರೆ ಕಣಮ್ಮಣೆ ಎಲ್ಲರೂ.
ಅವ್ರು ಹಂಗೆ ಮಾಡೋದಕ್ಕೆ ಮತ್ತೀಗ ಬದುಕು ಮಾಡೋರು ಅವರು ಹೆಂಗೆ ಮಾಡ್ತಾರ ಹಂಗೆ ಮಾಡ್ತಾರೆ. ಇನ್ನು ಒಂದು ಸಾಲು ತೆಗಿಯಂಗಿದ್ರು ಅರ್ಧ ಪ್ಲಿಗೆ ಬಿಟ್ಟು ಕೂಕೊಂಡು ನಿಂತ್ಕೊಂಡು ಕಾಲ ಕಟ್ಕೊಂಡು ಹೊರ್ಗಡೆಗೆ ಹೋಗೋದು, ಅತ್ತ ನೀರು ಕುಡಿಯೋಕೆ ಹೋಗೋದು, ಒಂದು ಸ್ವಲ್ಪ ಹೊತ್ತು ಕೂಕಂಬದು ಮಾಡಿ ಟೈಮ್ ಪಾಸ್ ಮಾಡ್ಕೊಂಡು ಬರ್ತಾರೆ. ಅವು ಇವರು ಕೂಲಿಯರು ಚೆನ್ನಾಗೆ ನೋಡ್ಕೊಂಡ್ರೆ ಹೊಲ್ದಾರು ಅವ್ರಿಗೂ ಆಸೆ ಇರುತ್ತೆ. ಏ ಹೆಂಗೆ ನೋಡ್ಕೊಂತಾರೆ, ಹೆಂಗೆ ಉಂಬಕ್ಕಿಕ್ತಾರೆ ಅಂತಂದೇಳಿ ಅವ್ರಿಗೂ ಆಸೆ ಇರುತ್ತೆ. ಇನ್ನೊಂದಿಟ್ಟು ಹೆಚ್ಚಾಗಿ ಬದುಕ ಮಾಡ್ಬರ್ತಾರೆ. ಅಲ್ಲೇದು ಅಲ್ಲೇ ಐತೆ ಬಿಡಕ್ಕ.
ಏ ಇದ್ದೂರರ್ಗಿಂತ ನಾ ಬೇರೆ ಊರವ್ರು ನೋಡಬೇಕು, ಊರಿದ್ದ ಊರ್ತಕ್ಕೆ ಉಂಡು ಬಂದವ್ರ ಇಲ್ವಾ ಅಂತಂದೇಳಿ. ಆ ಅಣ್ಣಾರು ಹೆಂಗೆ ನೋಡ್ಕೊಂತಾರೆ ಗೊತ್ತೇ? ಬಿಸೇದು ಹಂಗೆ ಚಿತ್ರಾನ್ನ, ಸೋನಾ ಮಸೂರಿ ಅಕ್ಕಿ ಇಕ್ಕಿ ಚಿತ್ರಾನ್ನ ಮಾಡಿ ಬೋಟ ಮಾಡ್ಕೊಂಬಂದಿರೋರು ಹೆಂಗಿರೋ ಗೊತ್ತೇ? ಹಂಗೆ ಇನ್ನಿಟ್ಟು ಉಮ್ಮಂಗಿರೋದು ಈಗ ಉಂಡಂಗೈತೆ. ಹಂಗೆ ನೋಡ್ಕೊಂತಾರೆ ನೆರೂರವ್ರು ಇದ್ದೂರರೇನೆ. ಮತ್ತು ತಂಗಳು ಸಾರು ತರೋದು, ಎದ್ದಾಗಿಂದ ಏಟಿರುತ್ತೆ ಅಟೆ ತರೋದು, ಇಲ್ದಿದ್ರೆ ಯಾತನ ಕೂಲರ್ ಬಂದಾರೆ ಅಂತಂದೇಳಿ ಆ ಬೊಸ್ಸಾರು, ಹುಳಿಕಾಳು ಹಾಕಿ ಅರ್ಧಂಬ್ರ, ಆಮೇಲಿಂದ ಮಸ್ಕಾಯಿ ಇಂಥದ್ದು ಮಾಡ್ಕೊಂಡು ತಾಂಬತ್ತಾರೆ. ಆ ಹುಳಿ ಪಳಿ ಅಂಥದ್ದೆಲ್ಲ ಸಾರು ಒಳ್ಳೇದು, ಇಂಥದ್ದು ಬಿಸೇದು ಮುದ್ದೆ ಅನ್ನ ಸಾರು ಇಂಥದ್ದು ಯಾತದು ಮಾಡಲ್ಲ. ಯಾತಿರುತ್ತೆ ಅದನ್ನೇ ಇಕ್ಕಿ ನಡಿ ಅಂತಾರೆ. ಅವ್ರೇನು ಕೇಳ್ತಾರೆ, ಯೋಟ್ ಮಾಡಿರೋನು ಅಂತಂದೇಳಿ ಬೈಕೆಂತಿರ್ತಾರೆ ಹೇಳು.
ಹೊಟ್ಟೆ ತುಂಬ ಉಂಡಿದ್ಕು ಅದಕ್ಕೂ ಈ ನೆಳ್ಳಿಗೂ ತಣ್ಣ ಗಾಳಿ ಬೀಸೋದ್ಕೂ ಈಗ ನೀನು ಕಡಲೆ ಗಿಡ ಕೀಳೋದೆ ಬೇಡಮ್ಮಂಗಾಗೈತೆ ಕಣಕ್ಕ ಲಕ್ಕಕಾಯ. ನೋಡು, ಆಲೆ ನಮಗೆ ನಿದ್ದೆ ತೂಗುಡ್ಕೆ ಬತ್ತೈತೆ ನೋಡಿ. ಈಗ ಚಣಾವತ್ತು ಎಲ್ಲ ಒಂದಿಟ್ಟು ಜಾಗ ಸಿಕ್ಬಿಟ್ರೆ ಸಾಕು, ಉಳ್ಕೆ ಮನಮ್ಮಂಗಾಗುತ್ತೆ. ಹಂಗೆ ಉಂಡ್ಬಿಟ್ಟಿವಿ ಇವತ್ತು.
ಉಂಡೈತೆ ಈಗ ಏನಾತು ಹೋಗಿ ಉಲ್ಟ್ಕೆ, ಇನ್ನೇನು ನಿನ್ನ ಬದಲು ನಾನು ಕೀಳ್ತೀನಿ, ಉಲ್ಟ್ಕೆ ಹೋಗಿ ಉಂಡಿದೀಯ ಹೊಟ್ಟೆ ತುಂಬಾನ. ಈಗ ಉಂಡಿದೀಯ ಹೊಟ್ಟೆ ತುಂಬಾನ, ಈ ಮರದಡೆಲೆ ಒಂದು ಟವಲ್ ಹಾಸ್ಕೊಂಡು ಲುಂಗಿ ಹಾಸ್ಕೊಂಡು ಉಂಡು ಬಿಡು. ಇನ್ನೇನು ನಿಮ್ಮ ಅಯ್ಯಮ್ಮ ಬಂದಳು, ನೀನು ಕೀಳ್ತಾಳೆ, ನೀನು ಹೆಂಗತ್ತ ಜಾಗ ಇಟ್ಕೊಂಡ್ಬಿಡು. ತಣ್ಣ ಗಾಳಿ ಬೀಸುತ್ತೆ, ಅದಕ್ಕೂ ಬೈಗಾಗತ್ತಾಗ ಗೊರಕೆ ಒಯ್ದು ಬಿಡ್ತೀಯ.
ಏ ಬಿಡೆ ಅಮ್ಮಣಿ, ಇನ್ನೇನು ಹೋಗೋದು ಇಷ್ಟೊತ್ನಾಗ ಇನ್ನೇನು. ಇಬ್ಬರು ಕೀಳ್ರೆ ಏನೋ ಒಂದು ಗಳಿಗೆ ಹೆಚ್ಚು ಕಮ್ಮಿ ಆದರೂ ಆಗ್ಲೇಳು. ಅಯ್ಯಪ್ಪ ನೀನೇನು ಮಂತ ಕಳಿಸ್ತೆ ಇಷ್ಟೊತ್ನಾಗ ಹೋಗಿ ಇನ್ಯಾರಿಗೂ ಹೋಗುತ್ತೆ ಕೂಲಿನ? ಆದ್ರೂ ಆಗ್ಲೇಳು. ಏನು ಈಗ ಹೋಸಾರು ಸೇರ್ಕೊಂಡು ಕಿತ್ತು ಆಗ ಮಾಡಿರಂತೆ. ಇನ್ಯಾಕೆ ಅಯ್ಯಪ್ಪನ ಮಂತಕ್ಕೆ ಹೋಗು ಅಂತಂದು ಅಂಬೋದು ಬೇಡ, ಏನು ಬೇಡ, ಮನಿಕೆ ಅಂಬೋದು ಬೇಡ. ಅಯ್ಯಪ್ಪನು ಕೀಳ್ತೈತೆ. ಹೋಗ್ರಿ, ಹೋಗಿ ಸಾಲ ಹಿಡ್ಕೊಂಡೆಲ್ಲ ಕಿತ್ತಾಕ್ರಿ. ಹೋಗಿ ನಾನು ಮಂತಕ್ಕೆ ಹೋಗಿ ಒಂದಿಟ್ಟು ಕಾಪಿ ಪಪ್ಪಿ ತಗೊಂಡು ಬತ್ತೀನಿ. ಸರ ಸರ ಕೀಳ್ರಿ. ಈಗ ಬಸ್ಸಾರು ಮುದ್ದೆ ಉಂಡಿದ್ದೀರ, ಇನ್ನೇನು ಆಗ್ಬೇಕು ಹೇಳ್ರಿ ಈ ಹೊಲ್ದಾಗೆ.
ಹೆಂಗ ಲಸ್ಮಕ್ಕ ನಿಂದೆ ವಾಸೆ ಕಣೆ, ಹೆಂಗ ನೀನು ಉಬ್ಬತ್ನಾಗ ಬಂದು ಮುದ್ದೆನೂ ಉಂಡೆ, ಸೊಪ್ಪಿನ ಸಾರುನು. ನಾವು ಎಂದಾಗಿದ್ದ ಟಿಕ್ಕಿತ್ತಾರು ಒಂದೇ ಆದ್ವಿ, ನೀನು ಒಂದೇ ಆದೆ. ಈಗಲೇ ಬಂದು ಹೆಂಗ ನಿಮ್ಮ ಅಯ್ಯಪ್ಪ ನಿಂದು ಇಬ್ಬರದು ಕೂಲಿ ಬತ್ತೈತಿ ಇವತ್ತು. ಹೆಂಗ ವಾಸೆ ಅವಕ್ಕ ಏನು ನೋಡು, ಏಟತನಾಗ್ಲೇ ಇಲ್ಲೇ ಕೀಳೆ, ಏನು ಹೋಗ್ಬೇಡ್ರಿ ಅಂತಂದಂಬುತ್ತೆ. ನಿಮ್ಮದೇ ವಾಸೆ ಕಣೆ. ಬಿಡಮೇ ರಜಮ್ಮ, ಅದ್ಯಾಕಂಗೆ ಕೇಣಿ ಮಾಡ್ತೀಯ? ಏ ನಿನ್ನ ಗಂಡನು ಕಳ್ಸೋಣ, ನೀನು ಎಲ್ಗನ ಹೋಗಿ ಬರ್ಬೋದಾಗಿತ್ತ. ನೀನು ನೋಡು ಅವಳ ಮೇಲೆ ಕೇಣಿ ಮಾಡೋದ ಹೆಂಗ ಬೊಸರನ ಉಂಡೆ ಕೂಲಿನೂ ಬತ್ತೈತಿ ಅಂತಂದೇಳಿ ಇಂಥದಕ್ಕೆ ಬೇಡ. ಏ ಲಸ್ಮಕ್ಕ, ಸಂಘ ದುಡ್ಡು ಕಟ್ಟಕ್ಕೆ ಹೋಗಿದ್ದೆಲ್ಲ, ಇಟ ಎಲೆ ಅಡ್ಕೆ ತಂದಿದ್ರೆ ಕೊಡಮಣೆ, ಹಾಕಿ ಮನೆ ತಲಾಕಿಟ. ಏ ಸೆ ನೀವೇನೋ ಹಾಕ್ಯಂತೀರ ಅಂತಂದೇಳಿ ನನಗೇನು ಗೊತ್ತು? ನಾನೇನು ಇಲ್ಲಿಗೆ ಬರ್ತೀನಿ ಅಂತಂದೇಳಿ ಹೋಗಿದ್ದೆ, ನಮ್ಮ ಅಯ್ಯಪ್ಪನ ಕಳಿಸಿದ್ದೆ. ನಾನೇನು ಬರ್ತೀನಿ ಅಂದ್ಕೊಂಡಿಲ್ಲ. ಅಲ್ಲಿ ಹೋದ್ಮೇಲೆ ಏಟತ್ತಾಗುತ್ತೆ ಏನು ಕತೆಯ. ಜಲ್ದಿ ಕಟ್ಟಿಸ್ಕೊಂಡ್ರೆ ಬರ್ತಿದ್ದೆ, ಇಲ್ಲಾಂದರೆ ಬೈಗಾಕತ್ತಕ್ಕಾಗಿದ್ದರೆ ಇವ್ರದ್ದಾಗಲಿ ಅವ್ರದ್ದಾಗಲಿ ಅಂತ ಅದಿದು ಕೆಲಸ ಐತೆ ಅಂತ ಕುಂಡ್ರಿಸ್ಕೊಂಡಿದ್ರೆ ಇನ್ನೆಲ್ಲಿ ಬರ್ತಿದ್ದೆ? ನಾನು ಹೊತ್ತು ಮುಂಚೆ 11 ಗಂಟೆ ಬಸ್ಸಿಗೆ ಬರೋ ಹೊತ್ತಿಗೆ ಬಂದೆ, ಇಲ್ದಿದ್ರೆ ನಾನು ಎಲ್ಲಿ ಬರ್ತಿದ್ದೆ? ಯಾತಕ್ಕೆ ಥರ ಇಲ್ಲಿ ಬರ್ತೀನಿ ಅಂತಂಬದು ಗೊತ್ತಿದ್ದಿದ್ರೆ ಬಿಡು. ಅಯ್ಯಮ್ಮ ಬತ್ತೈತಲ್ಲ ಅವಾಗ ಹಂಗಂದಿದ್ದಿದ್ರೆ ಈಗ ಹೇಳ್ತಲ್ಲ ಕಾಪಿ ತರಕ್ಕೆ ಹೋಗಿ ಅಂತಂದೇಳಿ. ಅವಾಗ ಹೇಳಿದ್ರೆ ಎಲೆ ಅಡಿಕೆ ತಂಬ ಅಂತಂದೇಳಿ ತೋರದ ಅಯ್ಯಮ್ಮೇನು ಸುಮ್ಕಿದ್ದು ಈಗ ನಾನು ಕೇಳ್ತಾಳೆ.
ಈಗ ಅಲ್ಲಿ ನಿನ್ನ ಗಂಡ ಸೊಪ್ಪಲಿಲ್ದಂಗೆ ಎದ್ದೋಗೇನೆ ಎತ್ಲಾಗ ಹೋಗಿದ್ನಲ್ಲೇ ತಾಯಿ, ಉಂಡನೇನೆ. ಅವರೇನು ಒಂದ ಪಂದ ಮಾಡೋದು ಏನು ಬ್ಯಾಡ್ವೇನಕ್ಕ, ಎಲ್ಲ ಬರೇ ನಾವೇ ಹೆಂಗಸ್ರೇ ಇದ್ದೀವಿ, ಏನು ಹೇಳೋಕ್ಕಾಗುತ್ತೆ? ಹೆಂಗಸ್ರಾದ್ರೆ ಬಾರೆ ಅತ್ಲಾಗ ಹೋಗಿ ಬರೋಣ, ಒಂದ ಮಾಡಿ ಬರೋಣ ಅಂತಂದು ಅನ್ಬೋದು. ಗಂಡಸ್ರೇನು ಹೇಳೋಕ್ಕಾಗುತ್ತೆ? ಆ ಸೊಪ್ಲಿಲ್ದೆ ಎದ್ದೋಗ್ದೆ ಇನ್ನೇನು ನಾನು ಒಂದ ಮಾಡಕ್ಕೆ ಹೋಗ್ತೀನಿ ಕಣಮ್ಮ ಅಂತ ಹೇಳೋಬೇಕೈತೆ ನಮ್ಮ ಇವಳಿಗೆ. ನೋಡಿದ್ರಲ್ಲ ವೀಕ್ಷಕರೇ, ನಾವೇನೋ ಬಸ್ಸಾರು ಮುದ್ದೆನೆ ಹೊಲ್ದಾಗ ಉಂಡ್ಬಿಟ್ವಿ. ನೀವು ಯಾವತ್ತಾದರೂ ಇದೇ ರೀತಿ ಊಟ ಮಾಡಿದರೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೂ ನಮ್ಮ ಚಾನಲ್ನ ಮೊದಲನೇ ಸಲ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಮಗೆ ಸಪೋರ್ಟ್ ಮಾಡಿ. Thank you.